ಲವ್ ಅನ್ನೋದು ತುಂಬ ಯೂನಿವರ್ಸಲ್.
ಯಾರು ಇದಕ್ಕೆ ಹೊಣೆಯೋ?
ಚಾರ್ಲಿ ಜೊತೆ ಧರ್ಮನ ಆ ಜರ್ನಿ ಏನಿದೆ ಅದು ತುಂಬ ತುಂಬ ಸ್ಪೆಷಲ್ ಜರ್ನಿ ಅದು.
ಶಪಿಸುವೆ ಕ್ಷಮೆ ಇರದ ಬರವಣಿಗೆ.
ಕೊಟ್ಟು ಕಿತ್ತುಕೊಳ್ಳೋ ನಿಂದು ಎಂಥ ನೀತಿ.
ಕಣ್ಣು ನೆಂದೋಗಿದೆ, ತುಂಬಾ ನೊಂದಾಗಿದೆ.
ಸೆವೆನ್ ಚಾರ್ಲಿಯ ಹಾಡುಗಳು ಒಂದಕ್ಕಿಂತ ಒಂದು ಚೆನ್ನಾಗಿದೆ. ಸೊ ಅದು ಹಿಮ್ನ್ ಆಫ್ ಧರ್ಮ, ಅದು ಅದು ಕೂಡ ತುಂಬಾ ಚೆನ್ನಾಗಿದೆ, ಸಖತ್ ಹಿಟ್ಟಾಗಿತ್ತು. ಜೊತೆಗೆ ಇನ್ನೊಂದು ಸಾಂಗ್ ಬಾಂಡಿಂಗ್ ಅನ್ನುವಂಥ ಸಾಂಗು. ಸೊ ಆ ಜರ್ನಿ ಬಗ್ಗೆ ಹೇಳೋದಾದರೆ ಹೇಗಿತ್ತು?
ಅಂದರೆ ಯೂಶ್ವಲಿ ನಾವು ನೋಡೋದಾದರೆ ಡೈಲಿ ಲೈಫಲ್ಲಿ ನಾವು ಅಂದರೆ ಮ್ಯಾನ್ ಹ್ಯೂಮನ್ ಲವ್ ಅಂತ ನಾವೇನು ಕರಿತೀವಿ, ಆ ಪ್ರೀತಿ ನಾವು ನೋಡಿರ್ತೀವಿ, ಇಲ್ಲ ಯಾರ್ದೋ ಮುಖಾಂತರ ಕತೆಗಳನ್ನ ಕೇಳಿರ್ತೀವಿ, ಇನ್ನೊಬ್ರು ಲವ್ ಸ್ಟೋರಿ ಇರ್ಬೋದು, ಇಲ್ಲ ಲವ್ ಅನ್ನೋದು ತುಂಬ ಯೂನಿವರ್ಸಲ್. ಬಟ್ ಇದು ಇಲ್ಲಿ ನಮಗೆ ಚಾರ್ಲಿ ಜೊತೆ ಧರ್ಮನ ಆ ಜರ್ನಿ ಏನಿದೆ ಅದು ತುಂಬ ತುಂಬ ಸ್ಪೆಷಲ್ ಜರ್ನಿ ಅದು. ಅವರಿಬ್ಬರ ನಡುವೆ ಒಂದು ಬಾಂಡಿಂಗ್ ಇದೆ, ಬಟ್ ಆ ಬಾಂಡಿಂಗ್ನ ನೀವು ಏನಕ್ಕೆ ಹೋಲಿಸ್ತೀರಾ ಅನ್ನೋದೇ ಚಾಲೆಂಜಿಂಗ್ ಅಲ್ಲಿ. ಸೊ ಆ ಒಂದು ಅದು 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 ಪ್ರೀತಿ ಏನಲ್ಲ, ಅದು ವಿಶ್ವಾಸ ಅದು. ಯಾಕಂದರೆ ನೀವು ಈಗ ಇರೋವಂಥದ್ದಾದರೆ ನಾಯಿಯಷ್ಟು ನಿಯತ್ತ ಅಂತ ಆ ಗಾದೆಗಳೆಲ್ಲ ನಾವು ಕೇಳ್ಕೊಂಬಂದಿದ್ವಿ ಚಿಕ್ಕ ವಯಸ್ಸಿಂದ. ಸೊ ಹೀಗಿರ್ಬೇಕಾದ್ರೆ ಆ ಅಷ್ಟು ಪ್ಯೂರ್ ಬೇರೆ ಯಾರೂ ಇರ್ಲಿಕ್ಕೆ ಸಾಧ್ಯ ಇಲ್ಲ. ಸೊ ಆ ಪ್ಯೂರಿಟಿನ ನಾವು ಹೇಗೆ ತರಬೇಕು, ಸೊ ಇದ್ರ ಬಗ್ಗೆ ಎಲ್ಲ ನಮ್ಮ ಕಿರಣ್ ರಾಜ್ ಸರ್ ಜೊತೆ.
ನಿಮ್ಮ ಫೇವ್ರೆಟ್ ಲೈನ್ ಯಾವುದು ಆ ಸಾಂಗಲ್ಲಿ?
ಹಿಮ್ ಆಫ್ ಧರ್ಮನ, ಕೊಟ್ಟು ಕಿತ್ತುಕೊಳ್ಳೋ ನಿಂದು ಎಂಥ ನೀತಿ, ದೇವ್ರು ಕೊಟ್ಟ ಕಿತ್ಕೊಂಡ, ಸೊ ಇದು ಯಾವ ಥರ ನೀತಿ ಇದು ಅಂತ ಅದು ನನಗೆ ಫೇವ್ರೆಟ್ಟು. ಅದ್ರ ಜೊತೆಗೆ ಬಾಂಡಿಂಗಲ್ಲಿ ಫ್ರಮ್ the ಸ್ಟಾರ್ಟಿಂಗೇ ನಾವು ಆ ಫ್ರೆಂಡ್ಶಿಪ್ ಬಗ್ಗೆ ಹೇಳೋಕ್ಕೆ ಶುರು ಮಾಡ್ತೀವಿ. ಸೊ ಅಲ್ಲಿ ಇವಾಗ ನಿನ್ನ ಫ್ರೆಂಡ್ಸ್ ಬಗ್ಗೆ ಹೇಳು ಅಂತಂದರೆ ಹೇಳ್ಬಿಡ್ಬೋದು ನಾನೇನು ಫ್ರೆಂಡ್ಶಿಪ್ ಮಾಡಿ, ಬಟ್ ಈ ಫ್ರೆಂಡ್ಶಿಪ್ ಇದು ತುಂಬ ಅಲ್ಲಿ ಭಾಷೆ ಇಲ್ಲ, ಭಾವನೆ ಭಾವನೆಗಳ ಭಾವನೆಗಳು ಮೀರಿದ ಭಾಷೆ ಇದು ಅನ್ನೋದೊಂದು ಲೈನ್ ಬರುತ್ತೆ. ಸೊ ಅಲ್ಲಿ ನನಗೆ ಈಗ ಸಾಂಗ್ ಸಿಕ್ಕಿದೆ ಆ್ಯಕ್ಚುಲಿ ಅನ್ನೋ ಥರ ಫೀಲ್ ಆಗಿತ್ತು. ಸೊ ಹಿಮ್ ಆಫ್ ಧರ್ಮ ಯಾಕೆ ಸ್ಪೆಷಲ್ಲು ಅಂತಂದರೆ ಈ ಥರ ಒಂದು ರಿಲೇಷನ್ಶಿಪ್ನ ಹೇಳಿರೋದಕ್ಕೆ ನನಗೆ ತುಂಬ ಸ್ಪೆಷಲ್ ಅನಿಸ್ತು.